ನಾವು ದ್ರವ್ಯ ಎಂದರೇನು ಅರ್ಥ ಮಾಡ್ಕೊಳ್ಳೋಣ. ದಿನನಿತ್ಯ ನಾವು ನೋಡುವ, ಅನುಭವಿಸುವ ವಸ್ತುಗಳೆಲ್ಲವೂ ದ್ರವ್ಯಗಳು. ಕಲ್ಲು, ಮಣ್ಣು, ಗಣಕಯಂತ್ರ, ವಾಹನಗಳು, ಗಾಳಿ, ನೀರು ಇವೆಲ್ಲವೂ ದ್ರವ್ಯಗಳೇ. ಅರ್ಥಾತ್ ರಾಶಿಯನ್ನು ಹೊಂದಿರುವ ಮತ್ತು ಸ್ಥಳವನ್ನು ಆಕ್ರಮಿಸುವ ಎಲ್ಲವೂ ದ್ರವ್ಯಗಳು. ಈ ದ್ರವ್ಯಗಳು ಪಡೆದಿರುವ ವಿಶಿಷ್ಟ ರೂಪಗಳನ್ನೇ ದ್ರವ್ಯದ ಸ್ಥಿತಿಗಳು ಎಂದು ಕರೆಯಲಾಗುತ್ತದೆ. ದ್ರವ್ಯವನ್ನು ಮುಖ್ಯವಾಗಿ ಮೂಲವಸ್ತು ಮತ್ತು ಸಂಯುಕ್ತಗಳಾಗಿ ಹಾಗೂ ಮಿಶ್ರಣಗಳಾಗಿ ವಿಂಗಡಿಸಲಾಗಿದೆ. ಮಿಶ್ರಣ ಎಂದರೇನು ಅರ್ಥ ಮಾಡ್ಕೊಳ್ಳೋಣ. ರಸಾಯನಶಾಸ್ತ್ರದಲ್ಲಿ ಮಿಶ್ರಣ ಎಂದರೆ ಭೌತಿಕವಾಗಿ ಸೇರಿಸಲಾದ ಎರಡು ಅಥವಾ ಹೆಚ್ಚು ಭಿನ್ನ ವಸ್ತುಗಳಿಂದ ತಯಾರಾದ ವಸ್ತು. ಇನ್ನು ಮಿಶ್ರಣವು ಎರಡು ಅಥವಾ ಹೆಚ್ಚು ವಸ್ತುಗಳ ಭೌತಿಕ ಸಂಯೋಜನೆಯಾಗಿದ್ದು ಸ್ವಸ್ವರೂಪ ಹಾಗೆಯೇ ಉಳಿದಿರುತ್ತದೆ. ವಸ್ತುಗಳನ್ನು ದ್ರಾವಣ, ತೇಲನ ಹಾಗೂ ಕಲೀಲಗಳ ರೂಪದಲ್ಲಿ ಬೆರೆಸಲಾಗುತ್ತದೆ. ಉದಾಹರಣೆಗೆ ಸಮುದ್ರದ ನೀರು, ಖನಿಜಗಳು, ಮಣ್ಣು, ಗಾಳಿ ಎಲ್ಲವೂ ಮಿಶ್ರಣಗಳಾಗಿವೆ. ಮಿಶ್ರಣವನ್ನುಂಟು ಮಾಡುವ ಘಟಕಗಳ ಸ್ವಭಾವದ ಆಧಾರದ ಮೇಲೆ ವಿವಿಧ ರೀತಿಯ ಮಿಶ್ರಣಗಳನ್ನು ನಾವು ಪಡೆಯಬಹುದಾಗಿದೆ. ಮಿಶ್ರಣವನ್ನು ಉಂಟು ಮಾಡುವ ಘಟಕಗಳು ಏಕರೂಪವಾಗಿ ಹರಡಿಕೊಂಡಿದ್ದರೆ ಅವುಗಳನ್ನು ಸಮರೂಪ ಮಿಶ್ರಣಗಳು ಅಂತ ಕರಿತೀವಿ. ಮಿಶ್ರಣವನ್ನು ಉಂಟು ಮಾಡುವ ಘಟಕಗಳು ಏಕರೂಪವಾಗಿ ಹರಡಿಲ್ಲವಾದರೆ ಅವುಗಳನ್ನು ಅಸಮರೂಪ ಮಿಶ್ರಣಗಳು ಅಂತ ಕರಿತೀವಿ. ದ್ರಾವಣಗಳು ಸಮರೂಪ ಮಿಶ್ರಣಗಳಾಗಿದ್ದು ನಿಲಂಬನಗಳು ಮತ್ತು ಕಲೀಲಗಳು ಅಸಮರೂಪ ಮಿಶ್ರಣಗಳಾಗಿವೆ. ದ್ರಾವಣ ಎಂದರೇನು ನಾವು ಅರ್ಥ ಮಾಡ್ಕೊಳ್ಳೋಣ. ಎರಡು ಅಥವಾ ಹೆಚ್ಚು ವಸ್ತುಗಳ ಸಮರೂಪ ಮಿಶ್ರಣವೇ ದ್ರಾವಣ. ಉದಾಹರಣೆಗೆ ಉಪ್ಪಿನ ದ್ರಾವಣ, ಸಕ್ಕರೆಯ ದ್ರಾವಣ, ತಾಮ್ರದ ಸಲ್ಫೇಟ್ ದ್ರಾವಣ. ದ್ರಾವಣಗಳು ದ್ರವರೂಪದಲ್ಲಿಯೇ ಇರಬೇಕೆಂದೇನಿಲ್ಲ. ಮಿಶ್ರಲೋಹಗಳು ಘನರೂಪದ ದ್ರಾವಣಗಳಾಗಿವೆ. ದ್ರಾವಣವು ದ್ರಾವಕ ಮತ್ತು ದ್ರಾವ್ಯಗಳನ್ನು ಘಟಕಾಂಶಗಳಾಗಿ ಹೊಂದಿರುತ್ತದೆ. ದ್ರಾವ್ಯ ಪ್ಲಸ್ ದ್ರಾವಕ is equal to ದ್ರಾವಣ. ಉದಾಹರಣೆಗೆ ಸಕ್ಕರೆಯ ದ್ರಾವಣ. ಈ ದ್ರಾವಣದಲ್ಲಿ ದ್ರಾವ್ಯವು ಸಕ್ಕರೆಯಾಗಿದ್ದರೆ ದ್ರಾವಕವು ನೀರಾಗಿರುತ್ತದೆ. ಕರಗಿರುವಂಥ ವಸ್ತು ಸಕ್ಕರೆಯಾಗಿದ್ದರೆ ಕರಗಿಸಿಕೊಳ್ಳುವ ವಸ್ತು ನೀರಾಗಿರ್ತದೆ. ಸಕ್ಕರೆ ಮತ್ತು ನೀರು ಸೇರಿ ಸಕ್ಕರೆಯ ದ್ರಾವಣವಾಗ್ತದೆ. ನಾವು ಇನ್ನಷ್ಟು ಉದಾಹರಣೆಗಳನ್ನು ನೋಡೋಣ. ಈ ಟೇಬಲಲ್ಲಿ ದ್ರಾವ್ಯ, ದ್ರಾವಕ ಮತ್ತು ದ್ರಾವಣಗಳ ಪಟ್ಟಿಯನ್ನು ನೀಡಲಾಗಿದೆ. ಒಂದನೇದು ದ್ರಾವ್ಯ. ಸಕ್ಕರೆ ಘನರೂಪ ದ್ರಾವ್ಯವಾಗಿದ್ದು ದ್ರವರೂಪದ ದ್ರಾವ್ಯ ನೀರಲ್ಲಿ ಕರಗ್ತದೆ. ಸಕ್ಕರೆ ದ್ರಾವಣ ದ್ರವರೂಪದಾಗಿರ್ತದೆ. ಅದೇ ರೀತಿ ಅಯೋಡಿನ್ ಘನರೂಪದ ದ್ರಾವಣವಾಗಿದ್ದು ದ್ರವರೂಪದ ಆಲ್ಕೋಹಾಲ್ ದ್ರಾವಕದಲ್ಲಿ ಕರಗ್ತದೆ. ಟಿಂಕ್ಚರ್ ಅಯೋಡಿನ್ ದ್ರವರೂಪದ ದ್ರಾವಣ ತಯಾರಾಗ್ತದೆ. ಇಲ್ಲಿ ವಿಶೇಷ ನೋಡ್ರಿ, ಕಾರ್ಬನ್ ಡೈಆಕ್ಸೈಡು ಅನಿಲ ರೂಪದಾಗ ಅದ, ಘನ ರೂಪದಾಗಲ್ಲ. ಅನಿಲ ರೂಪದಾಗಿದ್ದು ದ್ರವ ರೂಪದಾಗ ಇರೋ ನೀರಿನಲ್ಲಿ ಕರಗ್ತದೆ. ನೀರಿನಲ್ಲಿ ಕರಗಿ ಏನಾಗ್ತದೆ? ಕಾರ್ಬೋನೇಟೆಡ್ ವಾಟರ್ ಆಗ್ತದೆ. ಈಗ ನಾವು ಕುಡಿತೀವಲ್ಲ ಗೋಲಿ ಸೋಡಾ, ಅಷ್ಟೇ ಅಲ್ಲ, ಇವು ಪೆಸ್ಟಿಸೈಡ್ ಹಾಕಿರೋ ಡ್ರಿಂಕ್ಸ್ ಬರ್ತಾವಲ್ಲ, ಥಮ್ಸಪ್, ಕೋಕಾ ಕೋಲಾ, ಸುಡ್ಗಾಡ, ಶುಂಠಿ ಬೀರ್ ಅಂತ, ಅದ್ರಾಗೂ ಎಲ್ಲ ಇದೇ ಇರೋದು ರೀ, ಕಾರ್ಬೋನೇಟೆಡ್ ವಾಟರ್. ಏನಿಲ್ಲ, ಇಂಗಾಲ ಡೈಆಕ್ಸೈಡ್ ನೀರಾಗ ಕರಗಿಸಿ ಅದಕ್ಕೆ ಕಲರ್ ಹಾಕಿ ಸ್ವಲ್ಪ ಭಾಳಷ್ಟು ಸಕ್ಕರೆ ಹಾಕಿ ಫ್ಲೇವರ್ ಹಾಕಿ ಕೊಟ್ಟು ಬಿಡ್ತಾರೆ. ದ್ರಾವಣದ ಗುಣಗಳನ್ನು ಈಗ ನಾವು ತಿಳಿದುಕೊಳ್ಳೋಣ. ದ್ರಾವಣವು ಸಮರೂಪ ಮಿಶ್ರಣವಾಗಿದೆ. ದ್ರಾವಣದಲ್ಲಿರುವ ಕಣಗಳು ಬರಿಗಣ್ಣಿಗೆ ಕಾಣುವುದಿಲ್ಲ. ದ್ರಾವಣದಲ್ಲಿರುವ ಕಣಗಳು ತಮ್ಮ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವನ್ನು ಚದುರಿಸುವುದಿಲ್ಲ. ಸೋಸುವಿಕೆ ವಿಧಾನದಿಂದ ಮಿಶ್ರಣದಲ್ಲಿರುವ ದ್ರಾವ್ಯದ ಕಣಗಳನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಉದಾಹರಣೆಗೆ ಸಕ್ಕರೆ ನೀರು ತಗೋರಿ, ಸಕ್ಕರೆ ದ್ರಾವಣ ನೀವು ಸೋಸಿ ಸ ಆ ದ್ರಾವಣದಿಂದ ಸಕ್ಕರೆಯನ್ನು ಬೇರ್ಪಡಿಸೋಕೆ ಸಾಧ್ಯ ಇಲ್ಲ. ದ್ರಾವಣದ ಸಾರತೆ ಅಂದ್ರೇನು ತಿಳ್ಕೊಳ್ಳೋಣ ಬರ್ರಿ. ದ್ರಾವಣದ ಸಾರತೆ ಅಂದ್ರೆ ದ್ರಾವಣದಲ್ಲಿ ದ್ರಾವ್ಯ ಮತ್ತು ದ್ರಾವಕಗಳ ಪ್ರಮಾಣವನ್ನು ವ್ಯತ್ಯಾಸಗೊಳಿಸಬಹುದಾದ ಒಂದು ಅನುಪಾತ. ಈಗ ಉದಾಹರಣೆ ನೋಡೋಣ. ಈಗ ಒಂದು ಗ್ಲಾಸ್ ನೀರಾಗ ಒಂದು ಚಮಚ ಸಕ್ಕರೆ ಹಾಕಿ ಕರಗಿಸಿದ್ರೆ ಅದು ಕಡಿಮೆ ಸಾರತೆ. ಅದು ಒಂದು ಗ್ಲಾಸ್ ನೀರಾಗ ಹತ್ತು ಚಮಚ ಸಕ್ಕರೆ ಹಾಕಿ ಅದು ಹೆಚ್ಚಿನ ಸಾರತೆಯ ದ್ರಾವಣ. ಈಗ ಇನ್ನೊಂದು ಉದಾಹರಣೆ ನೋಡೋಣ. ಒಂದು ಲೀಟರ್ ನೀರಿಗೆ ಹತ್ತು ಗ್ರಾಮ್ ಉಪ್ಪನ್ನು ಸೇರಿಸಿದಾಗ ಉಪ್ಪಿನ ದ್ರಾವಣ ನಾವು ತಯಾರು ಮಾಡ್ಕೋತೀವಿ. ಅದೇ ಒಂದು ಲೀಟ್ರ್ ನೀರಿಗೆ ನೂರು ಗ್ರಾಮ್ ಉಪ್ಪನ್ನು ನಾವು ಸೇರಿಸಿ ನಾವು ಉಪ್ಪಿನ ದ್ರಾವಣ ತಯಾರು ಮಾಡಿದಾಗ ಅದು ಅಧಿಕ ಸಾಂದ್ರತೆಯ ದ್ರಾವಣ ಆಗ್ತದೆ. ಮೊದಲನೇ ದ್ರಾವಣದಲ್ಲಿ ದ್ರಾವ್ಯದ ಪ್ರಮಾಣ, ದ್ರಾವ್ಯ ಅಂದರೆ ಉಪ್ಪು ರೀ, ಕರಗುವಂಥ ವಸ್ತು ಕಡಿಮೆ ಇರೋದ್ರಿಂದ ಅದಕ್ಕೆ ಕಡಿಮೆ ಸಾರತೆಯ ದ್ರಾವಣ ಅಂತ ಕರಿತೀವಿ. ಎರಡನೇ ದ್ರಾವಣದಲ್ಲಿ ದ್ರಾವ್ಯದ ಪ್ರಮಾಣ ಅಧಿಕ ಇರೋದ್ರಿಂದ ಅದನ್ನು ಸಾರಯುಕ್ತ ದ್ರಾವಣ ಅಂತ ಕರಿತೀವಿ. ಗೊತ್ತಾಯ್ತಲ್ಲ, ಸಾರರಿಕ್ತ ದ್ರಾವಣ ಅಂದ್ರೇನು, ಸಾರಯುಕ್ತ ದ್ರಾವಣ. ಈಗ ಪರ್ಯಾಪ್ತ ದ್ರಾವಣ ಮತ್ತು ಅಪರ್ಯಾಪ್ತ ದ್ರಾವಣ ಅಂದ್ರೇನು ತಿಳ್ಕೊಳ್ಳೋಣ. ಒಂದು ಬಟ್ಲದಾಗ ಅಥವಾ ಒಂದು ಟೆಸ್ಟ್ ಟ್ಯೂಬ್ದಾಗ ನೀರು ತೊಗೊಳೋದ್ರಿ, ಅದ್ರಾಗ ಉಪ್ಪು ನೀರಾಗ ಕರಗಿಸ್ಕೊಂತ ಹೋಗುದ್ರಿ. ಎಲ್ಲಿ ತನಕ ಉಪ್ಪು ನೀರಾಗ ಕರಗ್ತದಲ್ರಿ ಅಲ್ಲಿ ತನಕ ಕರಗಿಸೋದ್ರಿ. ಒಂದು ಪಾಯಿಂಟ್ ಬರ್ತದೆ, ಉಪ್ಪು ನೀರಾಗ ಕರಗಿಸೋದು ಕರಗೋದು ಸಾಧ್ಯ ಆಗಂಗಿಲ್ಲ ರೀ. ಉಪ್ಪು ತಳದಾಗ ಹೋಗಿ ಕುಂದ್ರಕ್ಕೆ ಶುರು ಮಾಡ್ತದೆ ರೀ. ಯಾವಾಗ ಹೆಚ್ಚಿಗೆ ಉಪ್ಪು ಕರ್ಗಕ್ಕೆ ಕರಗೋದು ಬಂದ್ ಆಗ್ತದೆ ನೋಡಿರಿ, ಆವಾಗ ಅಂಥ ದ್ರಾವಣವನ್ನು ನಾವು ಪರ್ಯಾಪ್ತ ದ್ರಾವಣ ಅಂತ ಕರಿತೀವಿ. ಇನ್ನು ಅಪರ್ಯಾಪ್ತ ದ್ರಾವಣ ಅಂದ್ರೇನು? ಅಪರ್ಯಾಪ್ತ ದ್ರಾವಣದಾಗ ಉಪ್ಪು ಅಥವಾ ದ್ರಾವ್ಯ ಕರ್ಗೋಕೆ ಭಾಳಷ್ಟು ಅವಕಾಶ ಇರ್ತದೆ ರೀ. ಇನ್ನೂ ಭಾಳ ಪ್ರಮಾಣದ ಉಪ್ಪು ಕರಗೋ ಅವಕಾಶ ಇತ್ತಂದ್ರೆ ಅಥವಾ ದ್ರಾವಕ ಕರಗೋ ಅವಕಾಶ ಇತ್ತಂದ್ರೆ ಅದನ್ನು ಅಪರ್ಯಾಪ್ತ ದ್ರಾವಣ ಅಂತ ಕರಿತೀವಿ. ಈಗ ಡೆಫಿನೇಷನ್ ನೋಡೋಣ. ಇನ್ನಷ್ಟು ದ್ರಾವ್ಯವನ್ನು ವಿಲೀನಗೊಳಿಸುವ ಸಾಧ್ಯವಾಗದ ದ್ರಾವಣಕ್ಕೆ ಸಂತೃಪ್ತ ದ್ರಾವಣ ಅಥವಾ ಪರ್ಯಾಪ್ತ ದ್ರಾವಣ ಅಂತ ಕರಿತೀವಿ.
ಇನ್ನು ಅಪರ್ಯಾಪ್ತ ದ್ರಾವಣದ ಡೆಫಿನಿಷನ್, ತನ್ನಲ್ಲಿ ಇನ್ನಷ್ಟು ದ್ರಾವಣವನ್ನು ವಿಲೀನಗೊಳಿಸಿಕೊಳ್ಳಲು ಸಾಧ್ಯವಾಗುವಂತಿದ್ದರೆ ಅಂತಹ ದ್ರಾವಣಕ್ಕೆ ಅಸಂತೃಪ್ತ ಅಥವಾ ಅಪರ್ಯಾಪ್ತ ದ್ರಾವಣ ಅಂತೀವಿ. ಅಪರ್ಯಾಪ್ತ ಅಂದ್ರೆ ಇನ್ನಷ್ಟು ಹಾಕ್ರಿ, ಇನ್ನಷ್ಟು ಹಾಕ್ರಿ ಅಂತದು. ಪರ್ಯಾಪ್ತ ಅಂದ್ರೆ ಸಾಕು ಸಾಕು ಅಂತದು. ದ್ರಾವಣದ ಸಾರತೆ ಅಂದ್ರೇನು ಅಭ್ಯಾಸ ಮಾಡೋಣ. ಕೊಟ್ಟಿರುವ ದ್ರಾವಣದಲ್ಲಿ ಕರಗಿರುವ ದ್ರಾವ್ಯದ ಪರಿಮಾಣವನ್ನು ಆ ದ್ರಾವಣದ ಸಾರತೆ ಎನ್ನುತ್ತಾರೆ. ದ್ರಾವಣದ ಸಾರತೆಯನ್ನು ಶೇಕಡಾ ಮಾನದಲ್ಲಿ ಅಳೆಯಬಹುದು. ದ್ರಾವಣದ ಸಾರತೆ is equal to ದ್ರಾವ್ಯದ ರಾಶಿ ಡಿವೈಡೆಡ್ ಬೈ ದ್ರಾವಣದ ರಾಶಿ ಇಂಟು ಹಂಡ್ರೆಡ್.